ಸೊ ವಿದ್ಯಾರ್ಥಿಗಳ, ಇವತ್ತಿನ ದಿನ ಸೆಕೆಂಡ್ PUC annual ಎಕ್ಸಾಮ್ಗೆ ಸಂಬಂಧಿಸಿದಂತೆ ಹೊಂದಿಸಿ ಬರೆಯರಿ ನೋಡೋಣ. ಸೊ ಆಲ್ಮೋಸ್ಟ್ ಇವೆಲ್ಲ ಎಕ್ಸಾಮಲ್ಲಿ ರಿಪೀಟ್ ಆಗಿರುವಂಥ ಹೊಂದಿಸಿ ಬರೆಯಿರಿ. ಮತ್ತು ಇವಿಷ್ಟು ಆದ ನಂತರ ಕೊನೆ ಹಂತದಲ್ಲಿ 2015ರಿಂದ 19 20ರವರೆಗಿನ ಹೊಂದಿಸಿ ಬರೆಯರಿ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿರುವಂಥವು ಕೂಡ ಇದರಲ್ಲಿ ನಾವು ಡಿಸ್ಕಷನನ್ನು ಮಾಡೋಣ. ಸೊ ಇಲ್ಲಿ ಮೊದಲಿಗೆ ನೋಡೋದಾದ್ರೆ ಐದು ಹೊಂದಿಸಿ ಬರೆಯರನ್ನು ಕೊಟ್ಟಿದ್ದಾರೆ. ಸೊ ಮೊದಲನೇದು ಕುಜಲ್ ಕ್ಯಾಡ್ ಫೈಸಸ್ ಅಂತ ಹೇಳಿ ನೋಡ್ತೀವಿ. ಈತ ನಾವು ಕುಶಾಣರ ಕಾಲದ ದೊರೆ ಅಂತ ಹೇಳಿ ನಾವು ಇಲ್ಲಿ ನೋಡ್ತೀವಿ. ಇನ್ನು ಒಂದನೇ ಕೃಷ್ಣ ಅಂತ ಹೇಳಿ ನೋಡ್ತೀವಿ. ಈತ ಕೈಲಾಸನಾಥ ದೇವಾಲಯವನ್ನು ಕಟ್ಟಿರುವುದು ಅಂತ ಹೇಳಿ ನೋಡ್ತೀವಿ. ಆತ ರಾಷ್ಟ್ರಕೂಟರ ದೊರೆ ಅಂತಲೂ ಕೂಡ ನಮಗಿಲ್ಲಿ ಗೊತ್ತಿದೆ. ಇನ್ನು ಚಿಕ್ಕದೇವರಾಜ ಒಡೆಯರು ಮೈಸೂರಿನವರು, ನವಕೋಟಿ ನಾರಾಯಣ ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಇನ್ನು ರಾಮಾನುಜಾಚಾರ್ಯರು, ಇವರು ಶ್ರೀರಂಗ ಮಠದ ಅಥವಾ ಶ್ರೀರಂಗ ಮಠದ ಮುಖ್ಯಸ್ಥರು ಅಂತ ನಾವಿಲ್ಲಿ ನೋಡ್ತೀವಿ. ಸರ್ ಸೈಯದ್ ಅಹ್ಮದ್ ಖಾನ್ ಅಂತೇಳಿ ನೋಡ್ತೀವಿ. ಇವರು ಅಲಿಗಢ ಚಳವಳಿಯ ನಾಯಕರು, ಜೊತೆಗೆ ಅಲಿಗಢ ಮುಸ್ಲಿಂ ವಿದ್ಯಾಲಯವನ್ನು ಸ್ಥಾಪಿಸಿದವರು ಕೂಡ ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಇದರ ಜೊತೆಗೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಹೊಂದಿಸಿ ಬರೆಯರು ನೋಡೋದಾದ್ರೆ ಇಲ್ಲಿ RD Banerjee ಅಂತ ಹೇಳಿ ನೋಡ್ತೀವಿ. ಇವರು ಮೊಹೆಂಜೊದಾರೋ ನಗರವನ್ನು ಪತ್ತೆ ಹಚ್ಚಿದವರು, ಅಂದ್ರೆ ಹರಪ್ಪ ನಾಗರಿಕತೆಯಲ್ಲಿ ಬರುವಂಥದ್ದು. ಇನ್ನು ಮೂರನೇ ಸೋಮೇಶ್ವರ ಅಂತ ಹೇಳಿ ನೋಡ್ತೀವಿ. ಇವರು ಅಭಿಲಾಷಿತಾರ್ಥ ಚಿಂತಾಮಣಿ ಅನ್ನುವಂಥ ಒಂದು ಗ್ರಂಥವನ್ನು ಬರೆದಾರೆ ಅಂತ ಹೇಳಿ ನೋಡ್ತೀವಿ. ಇನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಅಂತ ನೋಡ್ತೀವಿ. ಇವರನ್ನ ಜಗದ್ಗುರು ಬಾದಶಾ ಅಂತ ಹೇಳಿ ಕರಿತೀವಿ. ಈತ ಬಿಜಾಪುರ ಸುಲ್ತಾನರ ಅರಸ. ಇನ್ನು ಮೆಕಾಲೆ ಅಂತ ಹೇಳಿ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಭಾರತದ ಇಂಗ್ಲಿಷ್ ಶಿಕ್ಷಣದ ರೂವಾರಿ ಅಂತ ಹೇಳಿ ನೋಡ್ತೀವಿ. ಇನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಸ್ಪೃಶ್ಯತಾ ನಿರ್ವಹಣೆಯನ್ನು ಮಾಡೋಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದು ಅಂತ ಹೇಳಿ ನೋಡ್ತೀವಿ. ಇನ್ನು ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಇಲ್ಲಿ ನೆಕ್ಸ್ಟ್ ಹೊಂದಿಸಿ ಬರೆಯೋರು ನೋಡೋದಾದ್ರೆ ಒಂದನೇ ರಾಜೇಂದ್ರ ಚೋಳ ಅಂತ ಹೇಳಿ ನೋಡ್ತೀವಿ. ಈತ ಗಂಗೈಕೊಂಡ ಚೋಳ ಎಂಬ ಬಿರುದನ್ನು ಕಂಡು ಬರ್ತೈತೆ. ಇನ್ನು ಪಂಪನನ್ನು ನಾವು ಆದಿಕವಿ ಅಂತ ಹೇಳಿ ಕರಿತೀವಿ. ಇನ್ನು ಕಾನೋಜಿ ಅಗ್ರೆ ಅಂತ ಹೇಳಿ ನೋಡ್ತೀವಿ. ಈತ ಮರಾಠರ ಕಾಲದ ನೌಕಾಪಡೆಯ ದಳಪತಿ ಅಥವಾ ಮುಖ್ಯಸ್ಥ ಅಂತ ಹೇಳಿ ನೋಡ್ತೀವಿ. ಇನ್ನು ಡಾಲ್ ಹೌಸಿ ಅಂತ ಹೇಳಿ ನೋಡ್ತೀವಿ. ಈತ ದತ್ತು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದಿದ್ದ ಅಂತ ಹೇಳಿ ನೋಡ್ತೀವಿ. ಇನ್ನು ಆಲೂರು ವೆಂಕಟರಾಯರು, ಇವರು ಕರ್ನಾಟಕ ಗತವೈಭವ ಎನ್ನುವಂಥ ಕೃತಿಯನ್ನು ಬರೆದಿದ್ದಾರೆ ಅಂತ ಹೇಳಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ಹೊಂದಿಸಿ ಬರೆಯೋದು ನೋಡೋದಾದ್ರೆ ಮೀರಾಬಾಯಿ ಅಂತ ಹೇಳಿ ನೋಡ್ತೀವಿ. ಇವಳನ್ನ ಕಲಿಯುಗದ ರಾಧೆ ಅಂತ ಹೇಳಿ ಕರಿತೀವಿ ಅಥವಾ ಕೃಷ್ಣನ ಭಕ್ತೆ ಅಂತ ಹೇಳಿ ಕರಿತೀವಿ. ಎರಡನೇ ಬಹದ್ದೂರ್ ಶಾ ಮೊಘಲರ ಕೊನೆಯ ದೊರೆ, ಅಂದರೆ ಈತನೇ 1857ರ ದಂಗೆಯ ನಾಯಕತ್ವವನ್ನು ವಹಿಸ್ಕೊಂಡಿರ್ತಾನೆ ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಸ್ವಾಮಿ ವಿವೇಕಾನಂದರು ಅಂತ ಹೇಳಿ ನೋಡ್ತೀವಿ. ಇವರು ರಾಮಕೃಷ್ಣ ಮಿಷನನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಜೊತೆಗೇನಪ್ಪ ಅಂದ್ರೆ ಪರಮಹಂಸರವರ ಮೆಚ್ಚಿನ ಶಿಷ್ಯರು ಅಂತ ಕೂಡ ನಾವು ನೋಡ್ತೀವಿ. ಇನ್ನು ಅಂಬೇಡ್ಕರ್ ಅವರು ಭಾರತ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಅಂತ ಹೇಳಿ ನೋಡ್ತೀವಿ. ಇನ್ನು ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪನೆಯನ್ನು ಮಾಡ್ತಾರೆ ಅಂತ ಹೇಳಿ ನೋಡ್ತೀವಿ. ಅದೇ ರೀತಿಯಾಗಿ ಹುವೆಂಗ್ ಸ್ಯಾಂಗ್ ಅಂತ ಹೇಳಿ ನೋಡ್ತೀವಿ. ಈತ ಒಬ್ಬ ಚೀನಿ ಯಾತ್ರಿಕ, ಸಿವುಕಿ ಅನ್ನುವಂಥ ಗ್ರಂಥವನ್ನು ಬರೆದಿದ್ದಾನೆ. ಇನ್ನು ರನ್ನ ಗದಾ ಯುದ್ಧ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಮೊಹಮ್ಮದ್ ಗವಾನ್ ಈತ ಬಿದರ್ನಲ್ಲಿ ಮದರಸವನ್ನು ಸ್ಥಾಪನೆಯನ್ನು ಮಾಡ್ತಾನೆ. ಇನ್ನು ರಾಜ ತೋದರಮಲ್ಲ ಈತ ಅಕ್ಬರ್ನ ಕಂದಾಯ ಮಂತ್ರಿ ಅಂತ ಹೇಳಿ ನಾವಿಲ್ಲಿ ನೋಡ್ತೇವೆ. ಇನ್ನು ಲಾರ್ಡ್ ವೆಲ್ಲಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವನು. ಇಲ್ಲಿ ಭಾರತದಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಮೊದಲಿಗೆ ಅಳವಡಿಸಿಕೊಂಡಂಥ ಒಂದು ಸಂಸ್ಥಾನ ಯಾವುದಂದ್ರೆ ಹೈದರಾಬಾದಿನ ಸಂಸ್ಥಾನ ಅಂತ ಹೇಳಿ ನೋಡ್ತೀವಿ. ಇನ್ನು ಕೌಟಿಲ್ಯ ಅಂತ ಹೇಳಿ ನೋಡ್ತೀವಿ. ಜೊತೆಗೆ ಚಂದ್ರಗುಪ್ತನ ಗುರುಗಳಾಗಿರುವಂಥ ಇವರು ಅರ್ಥಶಾಸ್ತ್ರ ಅನ್ನುವಂಥ ಒಂದು ಗ್ರಂಥವನ್ನು ನೀಡಿರೋದು ನಮಗಿಲ್ಲಿ ಕಂಡು ಬರ್ತದೆ. ಇನ್ನು ಉತ್ತರ ಮೇರೂರು ಶಾಸನ ಅಂತೇಳಿ ನೋಡ್ತೀವಿ. ಇದು ಚೋಳರ ಕಾಲಕ್ಕೆ ಸಂಬಂಧಿಸಿದಂಥ ಗ್ರಾಮಾಡಳಿತದ ಮಾಹಿತಿಯನ್ನು ನೀಡ್ತದೆ. ಇನ್ನು ಅನ್ನಸಾನಿ ಪೆದ್ದಣ್ಣ ಅಂತ ಹೇಳಿ ನೋಡ್ತೀವಿ. ಇದು ಕೃಷ್ಣದೇವರಾಯನ ಕಾಲದಲ್ಲಿರುವಂಥ ಅಷ್ಟದಿಗ್ಗಜರು ಎಂಬ 8 ಕವಿಗಳಲ್ಲಿ ಈತರು ಕೂಡ ಒಬ್ಬ ಅಂತ ಹೇಳಿ ನೋಡ್ತೀವಿ. ಇನ್ನು ಶಂಕರಾಚಾರ್ಯರು ಅದ್ವೈತ್ಯ ಸಿದ್ಧಾಂತ ಅಹಂ ಬ್ರಹ್ಮಾಸ್ಮಿ ಅಂತ ತಮ್ಮನ್ನು ಹೇಳ್ಕೊಂಡವರು. ಇನ್ನು ಹರ್ಡೇಕರ್ ಮಂಜಪ್ಪನವರು ಕರ್ನಾಟಕದ ಗಾಂಧಿ ಅಂಥೇಳಿ ಇವರನ್ನು ಕರೆಯಲಾಗ್ತದ ಅಂಥೇಳಿ ನಾವು ನೋಡ್ತೀವಿ. ಇನ್ನು ಅದೇ ರೀತಿಯಾಗಿ ಹೊಂದಿಸಿ ಬರೆಯರು ನೋಡೋದಾದ್ರೆ ಇಲ್ಲಿ ಸ್ವಸ್ತಿಕ್ ಅಂತೇಳಿ ಕೊಟ್ಟಿದ್ದಾರೆ. ಇದು ಜೈನ ಧರ್ಮಕ್ಕೆ ಸಂಬಂಧಿಸಿರುವಂಥದ್ದು ಅಂತ ನಾವು ನೋಡ್ತೀವಿ. ಅದರ ಜೊತೆಗೆ ಶಹಜಾನ್ ಅಂತ ಹೇಳಿ ನೋಡ್ತೀವಿ. ತನ್ನ ಪ್ರೀತಿಯ ಮಡದಿಗೋಸ್ಕರ ಆಗ್ರಾದಲ್ಲಿ ತಾಜ್ ಮಹಲನ್ನು ಈತ ನಿರ್ಮಾಣವನ್ನು ಮಾಡಿದ್ದ ಅಂತ ಹೇಳಿ ನೋಡ್ತೀವಿ. ಈ ಒಂದನೇ ಕೃಷ್ಣ ಅಂತ ಹೇಳಿ ನೋಡ್ತೀವಿ. ರಾಷ್ಟ್ರಕೂಟರ ದೊರೆ ಏನಪ್ಪ ಅಂದ್ರೆ ಕೈಲಾಸನಾಥ ದೇವಾಲಯವನ್ನು ಈತ ನಿರ್ಮಾಣವನ್ನು ಮಾಡ್ತಾನ ಅಂತ ನೋಡ್ತೀವಿ. ಒಂದನೇ ಕೆಂಪೇಗೌಡ ಬೆಂಗಳೂರು ನಗರವನ್ನು ನಿರ್ಮಿಸಿದಂಥವನು ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಮಧ್ವಾಚಾರ್ಯರು ಉಡುಪಿಯಲ್ಲಿ ಅಷ್ಟಮಠ ಅಂದರೆ 8 ಮಠಗಳನ್ನು ಇವರು ಸ್ಥಾಪಿಸಿದ್ರು ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಇನ್ನು ಅದೇ ರೀತಿಯಾಗಿ ಹೊಂದಿಸಿ ಬರೆಯರಿ ನೋಡೋದಾದ್ರೆ ಕಾಲಿಬಂಗಾನ್ ಅಂತ ಹೇಳಿ ನೋಡ್ತೇವೆ. ಇದು ಏನಪ್ಪ ಅಂದ್ರೆ ಸಿಂಧು ನಾಗರಿಕತೆಯ ಒಂದು ನಿವೇಶನ ಅಂತ ಹೇಳಿ ಗೊತ್ತಾಗ್ತದೆ. ಇನ್ನು ಇಮ್ಮಡಿ ಪುಲಿಕೇಶಿ ಪರಮೇಶ್ವರ ಜೊತೆಗೆ ಈತನಿಗೆ ದಕ್ಷಿಣ ಪತೇಶ್ವರ ಎಂಬ ಬಿರುದನ್ನು ಕೂಡ ನಾವಿಲ್ಲಿ ನೋಡ್ತೇವೆ. ಇನ್ನು ಶಿವಾಜಿ ಛತ್ರಪತಿ ಎಂಬ ಬಿರುದದ ಮರಾಠ ಸಾಮ್ರಾಜ್ಯದ ಸ್ಥಾಪಕ ಅಂತ ಹೇಳಿ ನೋಡ್ತೀವಿ. ಇನ್ನು ಅಲ್ಲಸಾಣಿ ಪೆದ್ದಣ್ಣ ಈತನನ್ನು ಆಂಧ್ರ ಕವಿ ಪಿತಾಮಹ ಎಂಬ ಬಿರುದನ್ನು ನೋಡ್ತೀವಿ. ಈತ ವಿಜಯನಗರ ಸಾಮ್ರಾಜ್ಯದಲ್ಲಿ ಕಂಡುಬರುವಂಥ ಒಬ್ಬ ಪ್ರಸಿದ್ಧ ಕವಿ ಅಂತ ಹೇಳಿ ನೋಡ್ತೀವಿ. ಇನ್ನು ಅನಿ ಬೆಸೆಂಟ್ ಅಂತ ಹೇಳಿ ನೋಡ್ತೀವಿ. ಇವರು ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ. ಜೊತೆಗೆ ಭಾರತದಲ್ಲಿ ಏನಪ್ಪ ಅಂತಂದ್ರೆ ಹೋಮ್ ರೂಲ್ ಚಳುವಳಿನೂ ಕೂಡ ಇವರ ಒಂದು ನಾಯಕತ್ವದಲ್ಲಿ ನಡೀತದ ಅಂತ ಹೇಳಿ ನೋಡ್ತೀವಿ. ಇದ್ರ ಜೊತೆಗೆ ನೆಕ್ಸ್ಟ್ ಹೊಂದಿಸಿ ಬರೆಯಲು ನೋಡೋದಾದ್ರೆ ಬುದ್ಧ ಅಂತ ಹೇಳಿ ನೋಡ್ತೀವಿ. ಅಷ್ಟಾಂಗ ಮಾರ್ಗ ಅಂದರೆ 8 ಮಾರ್ಗಗಳನ್ನು ಅನುಸರಿಸುವಂತ ಹೇಳ್ತಾನೆ. ಇನ್ನು ವಿಶಾಖ ದತ್ತನ ಮುದ್ರಾ ರಾಕ್ಷಸ ಅಂತ ಹೇಳಿ ನೋಡ್ತೀವಿ. ಇನ್ನು ಅಕ್ಬರ್ ಅಂತ ಹೇಳಿ ನೋಡ್ತೀವಿ. ಆತ ಒಂದು ಧರ್ಮವನ್ನು ಸ್ಥಾಪನೆ ಮಾಡಿದ, ಅದು ದಿನ್ ಇ ಇಲಾಹಿ ಅನ್ನುವಂಥ ಒಂದು ಧರ್ಮವನ್ನು. ಲಾರ್ಡ್ ಕಾರ್ನ್ವಾಲಿಸ್ ಈತ ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಇನ್ನು ಒನಕೆ ಓಬವ್ವ ಚಿತ್ರದುರ್ಗ ಅಂದರೆ ಪಾಳೆಗಾರರ ಕಾಲದಲ್ಲಿ 5ನೇ ಮದಕರಿ ನಾಯಕನ ಕಾಲದಲ್ಲಿ ಏನಪ್ಪ ಅಂತಂದ್ರೆ ಈ ಏನಪ್ಪ ಅಂದ್ರೆ ಕಾವಲುಗಾರನ ಹೆಂಡತಿಯಾಗಿರ್ತಾಳೆ. ಇವಳು ಹೈದರ್ ಅಲಿಯ ಸೈನ್ಯದ ವಿರುದ್ಧ ಹೋರಾಟವನ್ನು ಮಾಡಿದಂಥ ವೀರ ಮಹಿಳೆ. ಇನ್ನು RD Banerjee ಅಂತೇಳಿ ನೋಡ್ತೀವಿ. ಇವರು ಕೂಡ ಮೊಹೆಂಜೊದಾರೋ ನಗರವನ್ನು 1922ರಲ್ಲಿ ಸಂಶೋಧನೆಯನ್ನು ಮಾಡ್ತಾರ ಅಂಥೇಳಿ ನಾವಿಲ್ಲಿ ನೋಡ್ತೇವೆ. ಇನ್ನು ಐಹೊಳೆ ಶಾಸನ, ಇದು ರವಿಕೀರ್ತಿದ್ದು. ಇದು ಏನಪ್ಪ ಅಂತಂದ್ರೆ ಇಮ್ಮಡಿ ಪುಲಕೇಶಿಯ ಸೈನಿಕ ಸಾಧನೆಯನ್ನು ತಿಳಿಸುವಂಥ ಒಂದು ಶಾಸನ. ಇನ್ನು ಕವಿ ಚಕ್ರವರ್ತಿ ಅಂತ ರನ್ನನನ್ನು ಕರೆಯಲಾಗ್ತದೆ. ದಯಾನಂದ ಸರಸ್ವತಿಯವರು ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಜೊತೆಗೆ ಶುದ್ಧಿ ಚಳವಳಿಯನ್ನು ಕೂಡ ಇವರೇ ತರ್ತಾರೆ. ಸರ್ ಸೈಯದ್ ಅಹಮದ್ ಖಾನ್ ಅಂತ ಹೇಳಿ ನೋಡ್ತೀವಿ. ಅಲಿಗಢ ಚಳವಳಿಯ ನಾಯಕತ್ವವನ್ನು ವಹಿಸ್ಕೋತಾರೆ. ಅಂದರೆ ಮುಸ್ಲಿಮರನ್ನು ಆಧುನಿಕತೆ ಕಡೆಗೆ ಕೊಂಡೊಯ್ಯುವಂಥ ಒಂದು ಯೋಜನೆಗಳನ್ನು ಹಾಕೋತಾರೆ. ಸೊ ಹಾಗಾದರೆ ಈಗ 2015ರಿಂದ ಹಿಡ್ಕೊಂಡು ಮುಂದಿನ ಎಕ್ಸಾಮ್ನವರೆಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿರುವಂಥ ಹೊಂದಿಸಿ ಬರೆಯರನ್ನು ನೋಡೋಣ ಒಂದೊಂದಾಗಿ. ಇಲ್ಲಿ ಮೊದಲನೇದಾಗಿ ವಿಶಾಖ ದತ್ತ ಅಂತ ಹೇಳಿ ನೋಡ್ತೇವೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮುದ್ರಾ ರಾಕ್ಷಸ ಅಂತ ಹೇಳಿ ನೋಡ್ತೀವಿ. ಇನ್ನು ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ ಎಲ್ಲೋರದ. ಅಕ್ಬರ್ನ ಒಂದು ಧರ್ಮ ದಿನ್ ಇ ಇಲಾಹಿ ಅಂತ ಹೇಳಿ ನೋಡ್ತೀವಿ. ಲಾರ್ಡ್ ಕಾರ್ನ್ವಾಲಿಸ್ ಏನಪ್ಪ ಅಂದ್ರೆ ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಆಲೂರು ವೆಂಕಟರಾಯರು ಕರ್ನಾಟಕ ಗತವೈಭವ ಎನ್ನುವಂಥ ಒಂದು ಶ್ರೇಷ್ಠ ಕೃತಿಯನ್ನು ರಚನೆಯನ್ನು ಮಾಡ್ತಾರ ಅಂಥೇಳಿ ನಾವು ನೋಡ್ತೀವಿ. ಈಗ ಅದೇ ರೀತಿಯಾಗಿ ನೆಕ್ಸ್ಟ್ 2016ರ, ಅದೇ 2015ರ ಎರಡನೇ ಎಕ್ಸಾಮ್ನಲ್ಲಿ ಕೇಳಿರುವಂಥ ಹೊಂದಿಸಿ ಬರೆಯರಿ ನೋಡೋಣ. ಅದರಲ್ಲಿ ಬುದ್ಧನಿಗೆ ಸಂಬಂಧಿಸಿದಂತೆ ಅಷ್ಟಾಂಗ ಮಾರ್ಗ ಅಂತ ಹೇಳಿ ನೋಡ್ತೀವಿ. ಇನ್ನು ಕುಜಲ್ ಕ್ಯಾಡ್ಪೈಸಿಸ್ ಅಂತೇಳಿ ನೋಡ್ತೀವಿ. ಈತ ಕುಶಾಣರ ಮೊದಲ ದೊರೆ ಅಂತ ಹೇಳಿ ನೋಡ್ತೀವಿ. ಪಂಪನನ್ನು ನಾವು ಆದಿಕವಿ ಅಂತ ಹೇಳಿ ಕರಿತೀವಿ. ಒನಕೆ ಓಬವ್ವ ಚಿತ್ರದುರ್ಗದ ಕಾವಲುಗಾರನ ಹೆಂಡತಿ ಅಂತ ಹೇಳಿ ನೋಡ್ತೀವಿ. ಸರ್ ಸೈಯದ್ ಅಹಮದ್ ಖಾನ್ ಅಲಿಗಢ ಚಳವಳಿ ಮತ್ತು ಮುಸ್ಲಿಂ ವಿಶ್ವವಿದ್ಯಾಲಯದ ಅಥವಾ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದ ಸ್ಥಾಪಕರು ಅಂತಲೂ ಕೂಡ ನಾವು ಇವರನ್ನು ನೋಡ್ತೀವಿ. ಸೊ ಇದ್ರ ಜೊತೆಗೆ 2016ರ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿರುವಂಥ ಹೊಂದಿಸಿ ಬರೆಯಿರಿ. ಸುಲೇಮಾನ್ ಅಂತ ಹೇಳಿ ನೋಡ್ತೀವಿ. ಈತ ಅಮೋಘ ವರ್ಷನ ಕಾಲಕ್ಕೆ, ರಾಷ್ಟ್ರಕೂಟರ ಕಾಲಕ್ಕೆ ಭೇಟಿಯನ್ನು ಕೊಡ್ತಾನ, ಅರಬ್ ಪ್ರವಾಸಿಗ ಅಂತ ಹೇಳಿ ನೋಡ್ತೀವಿ. ಇನ್ನು ಕನಿಷ್ಕ ಅಂತೇಳಿ ನೋಡ್ತೀವಿ. ಈತ ಕುಶಾಣರ ಪ್ರಸಿದ್ಧ ದೊರೆ ಅಂತ ಹೇಳಿ ನೋಡ್ತೀವಿ. ಈತನ ಕಾಲದಲ್ಲಿ ಕ್ರಿಸ್ತಶಕ 78 ಅಂತ ಹೇಳಿ ಚಾಲು ಆಗಿದ್ದನ್ನು ಕೂಡ ನಮ್ಗೆ ಕಂಡು ಬರ್ತದ. ಇನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಅಂತ ಹೇಳಿ ನೋಡ್ತೇವೆ. ಈತ ಕಿತಾಬ್ ಈ ನವರಸ್ ಅನ್ನುವ ಒಂದು ಗ್ರಂಥವನ್ನು ರಚನೆ ಮಾಡ್ತಾನೆ ಮತ್ತು ನವರಸ್ ಅನ್ನುವಂಥ ಒಂದು ಸಂಗೀತ ಕಾರ್ಯಕ್ರಮವನ್ನು ಕೂಡ ಆಯೋಜನೆಯನ್ನು ಮಾಡ್ತಾನೆ. ಸರ್ ಎಂ ವಿಶ್ವೇಶ್ವರನವರು ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಅಂತ ಹೇಳಿ ನೋಡ್ತೀವಿ. ಗಂಗಾಧರರಾವ್ ದೇಶಪಾಂಡೆ ಅಂಥೇಳಿ ಕರ್ನಾಟಕದ ಕೇಸರಿ ಅಂಥೇಳಿ ಇವರನ್ನು ಕರೆಯಲಾಗ್ತದೆ. 2016ರ ಎರಡನೇ ಎಕ್ಸಾಮ್ನಲ್ಲಿ ಕೇಳಿರುವಂಥ ಹೊಂದಿಸಿ ಬರೆಯಿರಿ. ಪಾರ್ಶ್ವನಾಥ ಜೈನ ಧರ್ಮದ 23ನೇ ತೀರ್ಥಂಕ. ಫಾಯಿಯಾನ ಅಂತ ಹೇಳಿ ನೋಡ್ತೀವಿ. ಈತ ಗೋಕೋಕಿ ಅನ್ನುವಂಥ ಗ್ರಂಥವನ್ನು ರಚನೆ ಮಾಡ್ತಾನೆ. ಇನ್ನು ಅಕ್ಬರ್ ದಿನ್ ಇ ಇಲಾಹಿ ಅನ್ನುವಂಥ ಒಂದು ಹೊಸ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ.
ಲಾರ್ಡ್ ವೆಲ್ಲಸ್ಲಿ ಸಹಾಯಕ ಸೈನ್ಯ ಪದ್ಧತಿ, ಇದು ಹೈದರಾಬಾದಿನ ನಿಜಾಮನು ಒಪ್ಪಿಕೊಂಡಿರುವಂಥ ಮೊದಲ ಒಂದು ಸಹಾಯಕ ಸೈನ್ಯ ಪದ್ಧತಿ ಅಂತ ಹೇಳಿ ನೋಡ್ತೀವಿ. ಹರ್ಡೇಕರ್ ಮಂಜಪ್ಪನವರು ಹಿಂದೂಸ್ತಾನ್ ಸೇವಾದಳ ಅನ್ನೋ ಒಂದು ಸಂಘವನ್ನು ಕಟ್ಟಿದ್ರು ಅಂತ ಹೇಳಿ ನಾವು ನೋಡ್ತೀವಿ. ಜೊತೆಗೆ 2017ರ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿರುವಂಥ ಪ್ರಶ್ನೆಗಳು. ಇನ್ನು ವಿಶಾಖ ದತ್ತನ ಮುದ್ರಾ ರಾಕ್ಷಸ ಅಂತ ಹೇಳಿ ನೋಡ್ತೀವಿ. ಧನ್ವಂತ್ರಿಯನ್ನು ವೈದ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕರಿತೀವಿ. ಹರ್ಷವರ್ಧನನ ಉತ್ತರ ಪತೇಶ್ವರ. ಸ್ವಾಮಿ ದಯಾನಂದ ಸರಸ್ವತಿಯವರು ಶುದ್ಧಿ ಚಳುವಳಿ, ಅಂದರೆ ಅನ್ಯ ಧರ್ಮ, ಅಂದರೆ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಧರ್ಮಕ್ಕೆ ಧರ್ಮಾಂತರವನ್ನು ಗೊಂಡಂಥವ್ರನ್ನು ಮರಳಿ ಹಿಂದೂ ಧರ್ಮಕ್ಕೆ ತರುವುದನ್ನು ನಾವು ಶುದ್ಧಿ ಚಳುವಳಿ ಅಂತ ಹೇಳಿ ಕರಿತೀವಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ಭಾರತದ ಉಕ್ಕಿನ ಮನುಷ್ಯ ಅಂತ ಹೇಳಿ ಕರೀತಾರೆ ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಇನ್ನು 2017ರ ಎರಡನೇ ಎಕ್ಸಾಮ್ನಲ್ಲಿ ಕೇಳಿರುವಂಥ ಪ್ರಶ್ನೆಗಳು: ವಿಶಾಖದತ್ತನ ಮುದ್ರಾ ರಾಕ್ಷಸ, ಫಾಯಿಯಾನನ ಗೋಕೋಕಿ ಗ್ರಂಥ, ಒಂದನೇ ಕೃಷ್ಣನ ಕೈಲಾಸನಾಥ ದೇವಾಲಯ, ಶಿವಾಜಿಯ ಬಿರುದು ಛತ್ರಪತಿ ಮತ್ತು ಮರಾಠ ಸಾಮ್ರಾಜ್ಯ ಸ್ಥಾಪಕ, ಗಂಗಾಧರರಾವ್ ದೇಶಪಾಂಡೆ ಕರ್ನಾಟಕದ ಕೇಸರಿ ಅಂತ ಹೇಳಿ ನಾವಿಲ್ಲಿ ನೋಡ್ತೇವೆ. ಇನ್ನು 2018ರಲ್ಲಿ ಕೇಳಿರುವಂಥ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿರುವಂಥ ಗಾರ್ಗಿ ಅಂದ್ರೆ ಆರ್ಯರ ಕಾಲದ ಪ್ರಮುಖ ಮಹಿಳಾ ವಿದ್ವಾಂಸೆ ಅಂತ ಹೇಳಿ ನೋಡ್ತೀವಿ. ಸರ್ದಾರ್ ವಲ್ಲಭಾಯ್ ಪಟೇಲರನ್ನು ನಾವು ಭಾರತದ ಉಕ್ಕಿನ ಮನುಷ್ಯ ಅಂತ ಹೇಳಿ ಕರಿತೀವಿ. ತಾನ್ ಸೇನಾ ಅಂತೇಳಿ, ತಾನ್ ಸೇನಾ ಅವರು ಅಕ್ಬರ್ನ ಕಾಲದಲ್ಲಿರುವಂಥ ಪ್ರಸಿದ್ಧ ಸಂಗೀತಗಾರ ಅಂತ ಹೇಳಿ ನೋಡ್ತೀವಿ. ಇನ್ನು ಪೊನ್ನ ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ನೋಡ್ತೀವಿ. ಎಸ್ ನಿಜಲಿಂಗಪ್ಪನವರು ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿಗಳು ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಇನ್ನು 2018ರ ಎರಡನೇ ಎಕ್ಸಾಮ್ನಲ್ಲಿ ಕೇಳಿರುವಂಥ ಪ್ರಶ್ನೆಗಳು ಹೊಂದಿಸಿ ಬರೆಯಿರಿ. ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ. ಸರ್ ಸೈಯದ್ ಅಹಮದ್ ಖಾನ್ ಅವರು ಅಲಿಗಢ ಚಳವಳಿಯ ನಾಯಕರು ಅಂತ ಹೇಳಿ ನೋಡ್ತೀವಿ. ಗಂಗಾಧರರಾವ್ ದೇಶಪಾಂಡೆ ಏನಪ್ಪ ಅಂದ್ರೆ ಕರ್ನಾಟಕದ ಕೇಸರಿ. ರವಿಕೀರ್ತಿಯ ಐಹೊಳೆ ಶಾಸನ, ಇದು ಇಮ್ಮಡಿ ಪುಲಿಕೇಶಿಯ ಬಗ್ಗೆ ಮಾಹಿತಿ ನೀಡ್ತದೆ. ಚಿಕ್ಕ ದೇವರಾಜ ಒಡೆಯರ್ ನವಕೋಟಿ ನಾರಾಯಣ ಎಂಬ ಬಿರುದುಗಳನ್ನು ನೀಡಿರೋದು ನಮಗಿಲ್ಲಿ ಕಂಡು ಬರ್ತದೆ. ಇನ್ನು 2019ರ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿರುವಂಥ ಪ್ರಶ್ನೆಗಳು. ಇದರಲ್ಲಿ ರಾಜನ್ ಅಂದರೆ ಆರ್ಯರ ಬುಡಕಟ್ಟಿನ ಮುಖ್ಯಸ್ಥನನ್ನು ನಾವು ರಾಜನ್ ಅಂತ ಹೇಳಿ ಕರಿತೇವೆ. ಕುಜಾಲ್ ಕ್ಯಾಡ್ಪಸಿಸ್ ಕುಶಾಣರ ದೊರೆ ಅಂತ ಹೇಳಿ ನೋಡ್ತೀವಿ. ಮತ್ತು ಕುಡುವಲೈ, ಇದು ಒಂದು ಅದೃಷ್ಟ ಪದ್ಧತಿ, ಅಂದರೆ ಚೋಳರ ಕಾಲದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಆಯ್ಕೆ ಮಾಡುವಂಥ ಒಂದು ಪದ್ಧತಿಯನ್ನು ಕುಡುವಲೈ ಅಥವಾ ಅದೃಷ್ಟ ಪದ್ಧತಿ ಅಂತ ಹೇಳಿ ಕರಿತೀವಿ. ಪಂಪನನ್ನು ಆದಿಕವಿ ಅಂತೇಳಿ ಕರಿತೀವಿ. ಬಸವೇಶ್ವರವರು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡೋರ ಜೊತೆಗೆ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಕೂಡ ಇವರೇ ಸ್ಥಾಪನೆಯನ್ನು ಮಾಡಿದ್ರು ಅಂತ ಹೇಳಿ ನೋಡ್ತೇವೆ. ಇನ್ನು 2020ರಲ್ಲಿ ಕೇಳಿರುವಂಥ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿರುವಂಥದ್ದು, ಒಂದನೇ ರಾಜರಾಜ ಚೋಳ ಅಂತಂದರೆ ಈತ ಏನಪ್ಪ ಅಂದ್ರೆ ರಾಜರಾಜೇಶ್ವರಿ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾನೆ. ಮಯೂರವರ್ಮ ಕದಂಬ ವಂಶದ ಸ್ಥಾಪಕ ಅಂತ ಹೇಳಿ ನೋಡ್ತೀವಿ. ರಾಮಾನುಜಾಚಾರ್ಯರು ಅಂತ ಹೇಳಿ ನೋಡ್ತೀವಿ. ಇವರೇನಪ್ಪ ಅಂತಂದ್ರೆ ವಿಶಿಷ್ಟ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದವರು ಅಂತ ಹೇಳಿ ನೋಡ್ತೀವಿ. ದಾದಾಬಾಯಿ ನೌರೋಜಿ ಅವರು ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದನೆಯನ್ನು ಮಾಡ್ತಾರೆ ಅಂತ ಹೇಳಿ ನೋಡ್ತೀವಿ. ಇನ್ನು ಚಿಕ್ಕ ದೇವರಾಜ ಒಡೆಯರು ನವಕೋಟಿ ನಾರಾಯಣ ಎಂಬ ಬಿರುದನ್ನು ಹೊಂದಿದ್ದನ್ನು ನಾವಿಲ್ಲಿ ನೋಡ್ತೀವಿ. ಸೊ ಇಷ್ಟು ಹೊಂದಿಸಿ ಬರೆಯರು. ಮತ್ತು ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ಹೊಂದಿಸಿ ಬರೆಯರು ಅಥವಾ ಕಾಲಾನುಕ್ರಮದ ಬಗ್ಗೆ ಚರ್ಚೆಯನ್ನು ಮಾಡೋಣ. ಇದರೊಂದಿಗೆ ಧನ್ಯವಾದಗಳು.